ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ವಿಶೇಷವಾದ ದಿನ, ವರಮಹಾಲಕ್ಷ್ಮಿಯ ಹಬ್ಬ ಇದೆ. ಹಾಗಾಗಿ ಇವತ್ತು ತಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಮಾಡ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವುದೇ ವಿಷಯಗಳನ್ನು ನಾವು ಚರ್ಚೆ ಮಾಡೋದಿಲ್ಲ. ಇವತ್ತಿಗೆ ನಾವು ಇದನ್ನು ವರಮಹಾಲಕ್ಷ್ಮಿಯ ವಿಶೇಷವಾಗಿ ಮೀಸಲಿಟ್ಟಿದ್ದೇವೆ. ಮತ್ತು ಇನ್ನೂ ಒಂದು ಸಂತೋಷದ ಮತ್ತು ಖುಷಿ ಪಡೋ ವಿಷಯ ಅಂತ ಹೇಳಿದ್ರೆ, ನಮ್ಮ Krishi with KrishnA channel ನಿಮ್ಮೆಲ್ಲರ ಪ್ರೀತಿ ಮತ್ತು ಹಾರೈಕೆಯೊಂದಿಗೆ, ಬೆಂಬಲದೊಂದಿಗೆ ಇವತ್ತಿಗೆ ಒಂದು ವರ್ಷವನ್ನು ಸಂಪೂರ್ಣವಾಗಿಗೊಳಿಸಿದೆ ವರಮಹಾಲಕ್ಷ್ಮಿಯಿಂದ ವರಮಹಾಲಕ್ಷ್ಮಿಯ ವಿಷಯದಲ್ಲಿ. ಕಳೆದ ವರಮಹಾಲಕ್ಷ್ಮಿಯ ಹಬ್ಬದ ದಿವಸದಂದೇ ನಮ್ಮ ಚಾನಲನ್ನು ನಾವು ಲಾಂಚ್ ಮಾಡಿದ್ವಿ. ತಮ್ಮೆಲ್ಲರ ಸಂಪೂರ್ಣ ಬೆಂಬಲ, ಅತಿ ಹೆಚ್ಚಿನ ನಿರೀಕ್ಷೆಗಿಂತ ಹೆಚ್ಚಿನ ಬೆಂಬಲವನ್ನು ತಾವೆಲ್ಲ ನೀಡಿದ್ದೀರಿ. ಅದಕ್ಕೆ ತಮಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ತಿಳಿಸ್ತೇನೆ ಸ್ನೇಹಿತರೆ. ಜೊತೆ ಜೊತೆಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಕಾರಣ ಇಷ್ಟೇ, ನಮಗೆ ಇಷ್ಟು ದೊಡ್ಡ ಮಟ್ಟದ ಬೆಂಬಲ ಮತ್ತು ಇಷ್ಟು ದೊಡ್ಡ ಮಟ್ಟದ ಪ್ರೋತ್ಸಾಹ ಸಿಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಭಾವಿಸಿರ್ಲಿಲ್ಲ. ಮತ್ತು ಇವತ್ತಿಗೆ ನಮ್ಮ ಚಾನಲಲ್ಲಿ 12,000 ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ. ನೀವು ನಮ್ಮೆಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಸಹಿತ ಧನ್ಯವಾದಗಳು. ಮತ್ತು ಸಾಕಷ್ಟು ಜನ ನಮ್ಮ ವೈಯಕ್ತಿಕ ಮಾರ್ಗದರ್ಶನವನ್ನು ಪಡೆದುಕೊಂಡಿದ್ದೀರಾ, ಅವರಿಗೂ ಸಹಿತ ವಿಶೇಷ ಧನ್ಯವಾದಗಳು ಸ್ನೇಹಿತರೆ. ಮತ್ತು ನಮಗೊಂದಷ್ಟು ಸಾಕಷ್ಟು ತೃಪ್ತಿ ಇದೆ, ಸಾಕಷ್ಟು ಅನುಕೂಲ ಆಗಿದೆ ನಮ್ಮ ರೈತ ಮಿತ್ರರಿಗೆ ಅನ್ನೋ ಭಾವನೆ ನಮಗಿದೆ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಜನ ನಮ್ಮಿಂದ ಸಲಹೆ ಸೂಚನೆಗಳನ್ನು ಪಡೆದು ಅದನ್ನು ಕಾರ್ಯರೂಪಕ್ಕೆ ತಂದು ಅದರಿಂದ ಉತ್ತಮ ರೀತಿಯ ಬೆಳೆಗಳನ್ನು ಬೆಳೀಲಿಕ್ಕೆ ಅವರಿಗೆ ಅನುಕೂಲ ಆಗಿದೆ. ಅದು ಶುಂಠಿ ಇರ್ಬೋದು, ಅಡಿಕೆ ಇರ್ಬೋದು, ಕಾಳುಮೆಣಸು, ವಿಶೇಷವಾಗಿ ಬಾಳೆ ಸಹಿತ ಸಾಕಷ್ಟು ಜನರು ಬೆಳೆದಿದ್ದೀರಾ. ತಮ್ಮೆಲ್ಲರಿಗೂ ಆ ಮಹಾತಾಯಿ ಮಹಾಲಕ್ಷ್ಮಿ ನಿಮಗೆ ಆರೋಗ್ಯ, ಸಂಪತ್ತು ಮತ್ತು ಒಳ್ಳೆಯ ರೀತಿಯ ಅಭಿವೃದ್ಧಿಯನ್ನು ಕೊಟ್ಟು ಹಾರೈಸಲಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಸ್ನೇಹಿತರೆ, ನಮ್ಮ Krishi with KrishnA channel ಇದು ನಿಮ್ಮದೇ ಚಾನಲ್ಲು. ನೀವೆಲ್ಲ ಅತಿ ಹೆಚ್ಚಿನಾಗಿ ಪ್ರೋತ್ಸಾಹ ಬೆಳೆದಿದ್ದಕ್ಕೆ ನಾವು ಇವತ್ತು ಈ ಹಂತದಲ್ಲಿ, ಈ ಮಟ್ಟದಲ್ಲಿ ನಾವು ಇರಲಿಕ್ಕೆ ಅನುಕೂಲ ಆಗಿದೆ. ಇದನ್ನು ನಮ್ಮ ಚಾನಲನ್ನು ನಾವು ಇಡೀ ರಾಜ್ಯ ಮಟ್ಟದಲ್ಲಿ ಅತ್ಯಂತ ರೈತ ಸ್ನೇಹಿಯಾದ ಮತ್ತು ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಎಲ್ಲ ರೀತಿಯ ನಿಮ್ಮ ಕ್ವೈರಿಗಳನ್ನು, ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡೋ ಪ್ರಯತ್ನನ ಸಾಕಷ್ಟು ಮಾಡ್ತೇವೆ. ಇದು ಇನ್ನೂ ಹೆಚ್ಚಿನದಾಗಿ ಬೆಳೀಲಿ, ಇದರಿಂದ ಹೆಚ್ಚಿನ ರೈತರಿಗೆ ಅನುಕೂಲ ಆಗಲಿ ಅನ್ನೋದನ್ನು ನಾನು ಅಪೇಕ್ಷೆ ಪಡ್ತಾ ತಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ಈ ಮೊದಲಿನ ಹಾಗೆಯೇ ಮುಂದುವರಿಯಲಿ ಅಂತ ನಾನು ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತಾ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.